ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪ್ರೀತಿ ಪಾತ್ರರ ಬಗ್ಗೆ ನೀವು ಹೆಚ್ಚು ಯೋಚಿಸ್ತಾ ಇರ್ತೀರಾ, ಅವ್ರ ಬಗ್ಗೆ ಕಾಳಜಿ ವಹಿಸ್ತಾ ಇರ್ತೀರಾ, ಅವ್ರ ಬಗ್ಗೆ ತುಂಬಾನೇ ಒಂದ್ ರೀತಿ ಒಳ್ಳೆಯ ವಿಚಾರಗಳನ್ನ ಯೋಚನೆ ಮಾಡ್ತಿರ್ತೀರಾ, ನೀವು ಅವ್ರಿಗೆ ತುಂಬಾನೇ ಟೈಮ್ ಕೊಡ್ತಾ ಇರ್ತೀರಾ, ನಿಮ್ಮ ಎನರ್ಜಿ ಕೊಡ್ತಾ ಇರ್ತೀರಾ. ಅದೇ ರೀತಿ ನಿಮ್ಮ ಬಗ್ಗೆ ಕೂಡ ನೀವು ಕಾಳಜಿ ವಹಿಸ್ಕೊಂಡಿದ್ದೀರಾ ಅಥವಾ ನಿಮ್ಗೆ ನೀವು ಕೇರ್ ಮಾಡ್ಕೊಂಡಿದ್ದೀರಾ, ನಿಮ್ಗೆ ನೀವು ಟೈಮ್ ಕೊಟ್ಟಿದ್ದೀರಾ ಅಂತ ಯೋಚನೆ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ನಾರ್ಸಿಸಿಸಮ್ ಹೀಲಿಂಗ್ ಜರ್ನಿನಲ್ಲಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾವು ಸೆಲ್ಫ್ ಲವ್ ಮತ್ತೆ ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ತಿಳ್ಕೊಳ್ಳೋಣ, ಇದರ ಪ್ರಾಮುಖ್ಯತೆ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಬಳಲ್ತಾ ಇರುವ ವ್ಯಕ್ತಿಗಳಿಗೆ ಸೆಲ್ಫ್ ಲವ್ ಮತ್ತೆ ಸೆಲ್ಫ್ ಕೇರ್, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಕಳೆದ ವಿಡಿಯೋನಲ್ಲಿ ನಿಮ್ಗೆ ಹೇಳಿದ್ದೆ ಲ್ಯಾಮಿನೇಷನ್ ಮಾಡಿಸ್ಬೇಕು ಅಂತ, ಮಾಡಿಸಿದ್ನ ಇಲ್ವಾ ಅಂತ ನಾನು ಪ್ರೀವಿಯಸ್ ವಿಡಿಯೋ ನಿನ್ನೆ ಏನು ಕೆಲವೊಂದು ವಿಡಿಯೋಸ್ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನ ಹಾಕ್ತೀನಿ, ನೋಡ್ತಾ ಹೋಗಿ. ಜೊತೆಗೆ ನಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ self love, self care, self respect ಬಗ್ಗೆ ಕೂಡ ವಿಚಾರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವೊಂದು ವಿಡಿಯೋಗಳಿಗೆ ವಾಯ್ಸ್ ಓವರ್ ಕೊಡ್ತಾ ಹೋಗ್ತೀನಿ ಇವಾಗ, ಯಾಕಂದ್ರೆ ನಿನ್ನೆ ಕೆಲವೊಂದು ಏನು ವಿಚಾರಗಳನ್ನ ತಿಳಿಸಿದ್ದೆ, ಅದು ಯಾಕೋ ವಾಯ್ಸ್ ರೆಕಾರ್ಡ್ ಆಗಿರ್ಲಿಲ್ಲ. ಸೊ ಆ ವಿಡಿಯೋ ಹಾಕ್ತೀನಿ, ಜೊತೆಗೆ ನಾನೀಗ ಮಾತಾಡ್ತಾ ಹೋಗ್ತೀನಿ, ಅದನ್ನ ನೋಡ್ತಾ ಹೋಗಿ ಸ್ನೇಹಿತರೆ. ಜೊತೆಗೆ ಇವತ್ತು ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು, ಮುಗಿಸ್ಕೊಂಡು ಹಸುವಾಗ್ತಾ ಇತ್ತು, ಈಗಲೂ ಆಗ್ತಾ ಇದೆ. ತಿಂಡಿ ತಿನ್ನೋಣ, ತಿಂಡಿ ತಿಂದ್ಬಿಟ್ಟು ನಾನು ಮತ್ತೆ ಸ್ನಾನ ಎಲ್ಲ ಮಾಡ್ಕೊಂಡು ಬರೋಣ ಅನ್ಕೊಂಡೆ, ಕಸ ಎಲ್ಲ ಗುಡಿಸಿ. ಬಟ್ ಏನಂತಂದ್ರೆ ನಾನು ಕಸ ಎಲ್ಲ ಈಗ ಗುಡಿಸಿ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ, ಏನು ತಿಂದಿಲ್ಲ ಇನ್ನ, ಇವಾಗ ತಿನ್ಬೇಕು. ಸೊ ಅದಕ್ಕೂ ಮುಂಚೆ ಕೆಲವೊಂದು ವಿಡಿಯೋಗಳು ಹಾಕ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನಿನ್ನೆ ಏನು ಲ್ಯಾಮಿನೇಷನ್ ಮಾಡ್ಸದ್ನಾ ಇಲ್ವಾ ಅಂತ ನೋಡ್ಕೊಂಡು ಬರೋಣ. ಸೊ ಹಾಗೆ ಕೆಲವೊಂದು ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ, ಮತ್ತೆ ಸಿಗ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈ self love, self care, self respect ಇದೆಲ್ಲ ಕೂಡ ನಮ್ಮ ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ಮೂರು ಸ್ತಂಭಗಳು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಮ್ಗೆ ಆಗಿರುವಂತಹ ನೋವು, ಅವಮಾನನ ಅರ್ಥ ಮಾಡ್ಕೊಳ್ಳದೆ ಇರುವಂತಹ ಸಂಬಂಧಗಳಿಂದ ನಾವು ಹೊರಗ್ ಬಂದಾಗ ನಾವು ನಮ್ಗೆ ನಾವೇ ಮಿಡಿಯುವ ರೀತಿನಲ್ಲಿ ನಮ್ಮ ಜರ್ನಿ ಇರುತ್ತೆ. ಅಂದ್ರೆ ನಮ್ಗೆ ನಾವೇ ಮಿಡಿತಾ ಇರ್ತೀವಿ, ನಮ್ಗೆ ನಾವೇ ಒಂದ್ ರೀತಿ ಅನುಕಂಪವನ್ನ ತೋರಿಸ್ಕೊಳ್ತಾ ಇರ್ತೀವಿ, ಅಂತಹ ಜರ್ನಿ ಇದಾಗಿರುತ್ತೆ. ಹೀಲಿಂಗ್ ಅಂತ ಅಂದ್ರೆ ಕೇವಲ ಒಂದು ಪಾಸ್ಟ್ ನೋವನ್ನ ಮರ್ತು ಬಿಡೋದು ಅಂತ ಅಲ್ಲ. ಹೀಲಿಂಗ್ ಅಂತ ಅಂದ್ರೆ ನಮ್ಮ ಒಂದು ಮೌಲ್ಯವನ್ನ ನಾವು ಮತ್ತೆ ನಾವು ಸ್ವತಃ ಹಿಡಿದುಕೊಳ್ಳುವಂಥದ್ದು. ಸೊ ಇಲ್ಲಿ ನಾನು ಕೂಡ ಈ ಒಂದು ನನ್ನ ಸರ್ಟಿಫಿಕೇಟ್ಸ್ ಗಳನ್ನ ಎಲ್ಲ ಕೂಡ ಚೆನ್ನಾಗಿ ಒಂದ್ ರೀತಿ ಸೆಗ್ರಿಗೇಟ್ ಮಾಡ್ಕೊಂಡು ಮತ್ತೆ ನಾನು ನನ್ನ ಲೈಫ್ನ ನಾನು ವಾಪಸ್ ತೆಗೆದುಕೊಳ್ತಾ ಇದ್ದೀನಿ. ಒಂದ್ ರೀತಿ ನಾವು ಸರ್ಟಿಫಿಕೇಟ್ಸು, ಈ ಒಂದು ನಮ್ಮ ಒಂದು ಏನು ಕೆಲವೊಂದು ಐಟಮ್ಗಳು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಗಳು ಇರುತ್ತೆ, ಅದೆಲ್ಲವನ್ನೂ ಕೂಡ ನಮ್ಮ ಒಂದು ಜವಾಬ್ದಾರಿಯುತವಾಗಿ ನಾವು ಹುಷಾರಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ನಮ್ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟು. ನಮ್ಮ ಮೌಲ್ಯವನ್ನ ಮತ್ತೆ ನಾವು ಸ್ವತಃ ನಾವು ಹಿಡಿದಿಟ್ಕೊಳ್ಬೇಕು, ನಮ್ಮನ್ನ ನಾವು ನರ್ಚರ್ ಮಾಡ್ಕೊಳ್ಬೇಕು, ನಮ್ಮ ಸತ್ಯವನ್ನ ನಾವು ಕಂಡ್ಕೊಳ್ಬೇಕು, ನಮ್ಮ ಸತ್ಯದ ಪ್ರಕಾರ ನಾವು ನಿಂತ್ಕೊಳ್ಬೇಕಾಗತ್ತೆ. ನನ್ನ ಒಂದು ದಿನನಿತ್ಯದ ಸಣ್ಣ ಕೆಲಸದಲ್ಲೂ ಕೂಡ ಇದೇ ಒಂದು ಮೆಸೇಜ್ ಇರುತ್ತೆ. ಸಣ್ಣ ಸಣ್ಣ ಕೆಲಸದಲ್ಲೂ ಕೂಡ ನಾನು ಇದನ್ನೇ ಯೋಚನೆ ಮಾಡ್ತಾ ಹೋಗ್ತೀನಿ, ಆಯ್ತಾ. ನಿನ್ನೆ ಕೂಡ ನಾನು ಹೊರಗಡೆ ಹೋಗೋದಕ್ಕೂ ಮುಂಚೆ ಕೆಲವೊಂದು ವಿಚಾರವನ್ನ ಶೇರ್ ಮಾಡಿದ್ದೆ, ಬಟ್ ವಾಯ್ಸ್ ಯಾಕೋ ರೆಕಾರ್ಡ್ ಆಗಿರ್ಲಿಲ್ಲ, ಅದಕ್ಕೆ ಈಗ ವಾಯ್ಸ್ ಓವರ್ ಕೊಡ್ತಾ ಇದೀನಿ ಸ್ನೇಹಿತರೆ. ಸೊ ನಿನ್ನೆ ನನ್ಗೆ ಏನ್ ಅನ್ಸಿದ್ದು ಅಂತಂದ್ರೆ, ಒಂದ್ ರೀತಿ ನಾವು ಮಾತಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ, ನಮ್ಮ ಜೊತೆ ನಾವು ಮಾತಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನಾನು ಕೂಡ ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲಿಂಗ್ ಇಟ್ಕೊಂಡಿದ್ದೆ. ಸೊ ನನ್ನ ಒಂದು ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ನೀವು ನೋಡಿದ್ರೆ ಇಲ್ಲಿ ಕೂದಲು ಕವರ್ ಮಾಡ್ಕೊಳ್ತಾ ಇದ್ದೆ, ನನ್ನ ಹಣೆ ತುಂಬಾ ಬ್ರಾಡ್ ಆಗಿ ಇದ್ದಿದ್ರಿಂದ, ಸಣ್ಣ ವಯಸ್ಸಿಂದ ಕೂಡ ಹಣೆ ಬ್ರಾಡ್ ನಂದು. ಸೊ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ರೀತಿ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಇರ್ಬೋದು. ಸೊ ನಾನು ಒಂದು MSc ಬರೋವರೆಗೂ ಕೂಡ ಇದೇ ರೀತಿ ನಾನು ಒಂದು ಏನು ನನ್ನ ಹಣೆ ಎಷ್ಟು ದೊಡ್ಡದಿತ್ತಲ್ವಾ ಅದೇ ರೀತಿನೇ ನಾನು ಕೂದಲನ್ನ ಹಿಂದಕ್ಕೆ ಕಟ್ಕೊಳ್ತಾ ಇದ್ದೆ. ಅದಾದ ನಂತರ ಸ್ವಲ್ಪ ನನ್ಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ ಅನ್ನಿಸ್ತು, ಹಾಗಾಗಿ ಕಟ್ ಮಾಡ್ಕೊಂಡ್, ಅಂದ್ರೆ ಕಟಿಂಗ್ ಸ್ವಲ್ಪ ಫ್ರಂಟ್ ಕಟ್ ಮಾಡಿಸ್ಕೊಂಡು ಆ ರೀತಿ ಕೂಡ ಇದ್ದೆ. ಬಟ್ ಏನ್ ಅನ್ಸುತ್ತೆ ಅಂತಂದ್ರೆ, ನಾವ್ ಯಾವ ರೀತಿ ಇರ್ತೀವೋ ಅದೇ ರೀತಿ ನಾವು ತೋರಿಸ್ಕೊಳ್ಳೋದ್ರಲ್ಲಿ ಯಾವ್ದೇ ಕೂಡ ಹಿಂಜರಿಕೆ ಇರಬಾರ್ದು. ಸೊ ನಮ್ಮನ್ನ ನಾವು ಪ್ರೀತಿಸೋದು ತುಂಬಾ ಮುಖ್ಯ. ಫೋರ್ಹೆಡ್ ಅಂತಾನೆ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದ್ ರೀತಿ ಇನ್ಸೆಕ್ಯೂರಿಟಿ ಫೀಲಿಂಗ್ ಇರ್ಬೋದು, ನಾನು ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಅಂತ. ಅದೆಲ್ಲವನ್ನೂ ಕೂಡ ಬಿಟ್ಟು ನೀವ್ ಯಾವ ರೀತಿ ಇದ್ದೀರೋ ಅದೇ ರೀತಿ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ಬೇಕು. ಪ್ರತಿಯೊಬ್ಬ ಮನುಷ್ಯ ಕೂಡ ಯುನೀಕ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಅದೇ ಹೇಳಿದ್ದು ನಿನ್ನೆ. ಸೊ ಇದಿಷ್ಟನ್ನ ಹೇಳಿ ನಾನು ಹೊರಟೆ. ಸೊ ನನ್ನ ವಿಚಾರ ಏನಂತಂದ್ರೆ, ಸೆಲ್ಫ್ ಕೇರ್ ಅಂತಂದ್ರೆ ಕೇವಲ ಒಂದು ಫೇಶಿಯಲ್ ಮಾಡ್ಕೊಳ್ಳೋದು ಅಥವಾ ಸ್ಪಾಗೆ ಹೋಗುವಂತದ್ದು ಈ ರೀತಿ ಅಲ್ಲ ಸ್ನೇಹಿತರೆ. ಅದು ಪ್ರಾಕ್ಟಿಕಲ್ ಆಗಿ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ, ನಮ್ಮನ್ನ ನಾವು ಕೇರ್ ಮಾಡ್ಕೊಳ್ಳೋದ್ರ ಮುಖಾಂತರ ಸೆಲ್ಫ್ ಕೇರ್ ಅನ್ನೋದನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಕೆಲವೊಂದು ಸಂಗತಿಗಳನ್ನ ಅರೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ನ ಕಂಪ್ಲೀಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಮೈಂಡ್ ನ ಒಂದ್ ರೀತಿ ಕ್ಲಾರಿಟಿ ಸಿಗುವಂತೆ ಮಾಡುತ್ತೆ. ಸೊ ಯಾಕಂದ್ರೆ ಈ ಒಂದು ಹೀಲಿಂಗ್ ಜರ್ನಿನಲ್ಲಿ ಕ್ಲಾರಿಟಿ ಅನ್ನೋದು ತುಂಬಾನೇ ಮುಖ್ಯ ಅಲ್ವಾ. ಇಲ್ಲಿ ನಾನು ಗ್ಯಾಸ್ ಏಜೆನ್ಸಿ ಹತ್ರ ಹೋಗಿ ಅಲ್ಲಿ ಕೆಲವೊಂದು ಪೇಪರ್ ವರ್ಕ್ ಇತ್ತು, ಕಂಪ್ಲೀಟ್ ಎಲ್ಲ ಮಾಡೋದು ಸಣ್ಣ ಕೆಲ್ಸಾನೇ ಇರ್ಬೋದು, ಆದ್ರೆ ಅದು ನನ್ಗೆ ಒಂದ್ ರೀತಿ ಡಿಗ್ನಿಟಿ ಕೊಡುವಂತಹ ಕ್ಷಣ, ನನ್ನ ಕೆಲ್ಸನ ನಾನು ಮಾಡ್ಕೊಳ್ತಿದ್ದೀನಿ ಅಲ್ವಾ ಅನ್ನೋ ರೀತಿ ಫೀಲ್ ಮಾಡ್ಕೊಳ್ಳುವಂತಹ ಕ್ಷಣ ಆಗಿರುತ್ತೆ ಸ್ನೇಹಿತರೆ. ನಾರ್ಸಿಸಿಸ್ಟಿಕ್ ಅಬ್ಯೂಸ್ ನ ಅನುಭವಿಸಿದವರು ಹೆಚ್ಚಾಗಿ ತಮ್ಮ ಬಗ್ಗೆ ತಾವು ಯೋಚನೆ ಮಾಡೋದಾಗ್ಲಿ, ತಮ್ಮ ಬಗ್ಗೆ ತಾವು ಮಾತಾಡೋದಕ್ಕಾಗ್ಲಿ ಹೆದರ್ಕೊಳ್ತಾರೆ, ತಮ್ಮ ಒಂದು ಸ್ಟೋರಿ ಹೇಳೋದಕ್ಕಾಗ್ಲಿ, ತಮ್ಮ ಒಂದು ಸತ್ಯದಲ್ಲಿ ನಿಂತ್ಕೊಳ್ಳೋದಕ್ಕಾಗ್ಲಿ ಹೆದರ್ಕೊಳ್ತಾರೆ. ಬಟ್ ಅದೆಲ್ಲವನ್ನು ಕೂಡ ಮೀರಿ ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ತಾ, ನಮ್ಮ ಬಗ್ಗೆ ನಾವು ಸೆಲ್ಫ್ ಕೇರ್ ಮಾಡ್ತಾ, ನಮ್ಮ ಒಂದು ಸತ್ಯದ ಹಾದಿಯಲ್ಲಿ ನಾವು ನಡೀತಾ ಹೋಗ್ಬೇಕು.
ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಕೂಡ ಮುಗಿಸಿ ನಾನು ರಿಲಯನ್ಸ್ಗೆ ಕೂಡ ಹೋದೆ. ರಿಲಯನ್ಸ್ ಮಾರ್ಟ್ಗೆ ಹೋಗಿ ಕೆಲವೊಂದು ಐಟಮ್ಗಳು ಬೇಕಿತ್ತು. ಹೆಲ್ದಿ ಶಾಪಿಂಗ್ ಅನ್ನೋದು ತುಂಬಾನೇ ಮುಖ್ಯ ಸ್ನೇಹಿತರೆ. ನಮ್ಮ ಒಂದು ಬಾಡಿಗೆ ಕಾಳಜಿ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ಒಂದು ಮೈಂಡ್ಗೆ ಸಪೋರ್ಟ್ ಕೊಡುವಂಥದ್ದು, ನಮ್ಮ ಒಂದು ಸೋಲ್ನ ನರ್ಚರ್ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಮುಖ್ಯ. ಒಳ್ಳೆಯ ಒಂದು ವೆಜಿಟೇಬಲ್ಸ್ ತಗೊಳ್ಳುವಂಥದ್ದು, ಕ್ಲೀನ್ ಗ್ರಾಸರೀಸ್ ತಗೊಳ್ಳುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ಒಂದು ಮೈಂಡ್ಗೆ ಶಾಂತಿಯನ್ನ ಕೊಡುವಂತಹ ಒಂದು ಭಾಗ. ಅಂದ್ರೆ ಇದೆಲ್ಲವೂ ಕೂಡ ಪಾರ್ಟ್ ಆಫ್ ಲೈಫ್, ನಮ್ಮ ಒಂದು ಜೀವನದ ಭಾಗ ಅಂತಾನೆ ಹೇಳ್ಬೋದು. ಹೀಲಿಂಗ್ ಜರ್ನಿನಲ್ಲಿ ನಾವು ತಿನ್ನುವಂತಹ ಆಹಾರ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಈ ಒಂದು ನಾರ್ಸಿಸಿಸ್ಟಿಕ್ ಎನ್ವೈರನ್ಮೆಂಟ್ ನಲ್ಲಿ ನಾವು ನಮ್ಮ ಅಗತ್ಯಗಳನ್ನ ಕೊನೆಯಲ್ಲಿ ಇಡ್ತೀವಿ, ಎಲ್ಲರ ಒಂದು ಅಗತ್ಯತೆಗಳನ್ನ ನೋಡ್ತಾ ಇರ್ತೀವಿ, ಆದ್ರೆ ನಮ್ಮ ಒಂದು ಅಗತ್ಯಗಳನ್ನ ನಾವು ಲಾಸ್ಟ್ ಅಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ನಮ್ಮ ಒಂದು ಹೆಲ್ದಿ ಚಾಯ್ಸ್ ನಾವು ಆಯ್ಕೆ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. I deserve good things ಅಂತ ಹೇಳ್ಕೊಳ್ಬೇಕು ನಮಗ್ ನಾವು. I deserve nourishment ಅಂತ ಹೇಳ್ಕೊಳ್ಬೇಕು. ಈ ಒಂದು ಶಾಪಿಂಗ್ಗೆ ಹೋಗಿದ್ದು ನನ್ಗೆ ತುಂಬಾನೇ ಖುಷಿ ಆಯ್ತು. ವೆಜಿಟೇಬಲ್ಸ್ ನ ತಗೊಂಡೆ, ಜೊತೆಗೆ ನನ್ನ ಒಂದು ಸೆಲ್ಫ್ ಲವ್ ನ ನಾನು ಮತ್ತೆ ಮತ್ತೆ ಮನವರಿಕೆ ಮಾಡ್ಕೊಂಡೆ. I am choosing good things for myself ಅಂತ ನನಗೆ ನಾನು ಹೇಳ್ಕೊಂಡೆ. ತುಂಬಾನೇ ಖುಷಿ ಆಯ್ತು ಆಕ್ಚುಲಿ. ಸೊ ಈ ರೀತಿ ನಾವು ಸಣ್ಣ ಸಣ್ಣ ಚಾಯ್ಸ್ ಗಳನ್ನ ಮಾಡ್ತಾ ಹೋಗ್ಬೇಕು. ಪ್ರತಿನಿತ್ಯ ನಮ್ಗೆ ಏನು ಇಷ್ಟ ಆಗುತ್ತೆ ಆ ಕೆಲ್ಸಗಳನ್ನ ಮಾಡ್ತಾ ಹೋಗ್ಬೇಕು. ನಮ್ಗೆ ಯಾವ್ದು ಒಳ್ಳೇದು ಆ ಕೆಲ್ಸಗಳನ್ನ ಮಾಡ್ತಾ ಹೋಗ್ಬೇಕು. ಇನ್ನೊಬ್ರಿಗೆ ತೊಂದ್ರೆ ಕೊಡದೆ, ನಮ್ಗೂ ಕೂಡ ತೊಂದ್ರೆ ಕೊಟ್ಕೊಳ್ದೆ, ಬೇರೆಯವರಿಂದ ನಮಗೂ ಕೂಡ ತೊಂದ್ರೆ ಆಗ್ಬಾರ್ದು. ಆ ರೀತಿ ನಮ್ಮ ಒಂದು ಜೀವನವನ್ನ ನಡೆಸ್ಕೊಂಡು ಸಣ್ಣ ಸಣ್ಣ ಆಯ್ಕೆಗಳನ್ನ ಮಾಡ್ಕೊಳ್ತಾ ಒಳ್ಳೆಯ ರೀತಿಯಲ್ಲಿ ನಮ್ಮ ಒಂದು ಹೀಲಿಂಗ್ ಜರ್ನಿನ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ನಾನು ಕೂಡ ಇದೆಲ್ಲವನ್ನು ಮುಗಿಸ್ಕೊಂಡು ಮನೆಗ್ ಬಂದೆ. ಸ್ನೇಹಿತರೆ, ಟೈಮ್ ಬಂದು 5:44. ಈಗ ಜಸ್ಟ್ ಮನೆಗ್ ಬಂದು ಕೂತ್ಕೊಂಡೆ. ವಿಷಯ ಏನಪ್ಪಾ ಅಂತಂದ್ರೆ ಲ್ಯಾಮಿನೇಷನ್ ಮಾಡಿಸ್ಲಿಲ್ಲ. ಏನಕ್ಕೆ ಅಂತ ಹೇಳ್ತೀನಿ. ಏನಂತಂದ್ರೆ ಇಲ್ಲಿಂದ ಹೊರಟ್ನ, ಸರಿ ಹೊರಟೆ. ನನ್ನ ಹತ್ರ ಗಾಡಿ ಏನು ಇಲ್ಲ, ಆಟೋದಲ್ಲೇ ಹೊರಟೆ. ಸೊ ಗಾಡಿ ಕೂಡ ಇವಾಗ್ಲೇ ಕಲಿತಾ ಇದ್ದೆ ರೀಸೆಂಟ್ ಆಗಿ. ನನ್ನ ವಿಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಸೊ 2 ಇಯರ್ಸ್ ಮುಂಚೆ ಸ್ವಲ್ಪ ಒಂದ್ 5-6 ಕ್ಲಾಸ್ ಹೋಗಿದ್ದೆ. ಅದಾದ್ಮೇಲೆ ಮತ್ತೆ ಈ ವರ್ಷ ಕಲ್ತೆ ಸ್ವಲ್ಪ. ಸೊ ನೋಡೋಣ ಯಾವಾಗ ಆಗುತ್ತೋ ಅವಾಗ ಗಾಡಿ ತಗೊಳ್ಳೋದು. ಸೊ ನನ್ಗೇನು ಈ ಸಿಟಿನಲ್ಲೆಲ್ಲ ಓಡಿಸೋ ಇಂಟ್ರೆಸ್ಟುನು ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ಯಾಕಂದ್ರೆ ಅಭ್ಯಾಸ ಇಲ್ವಲ್ಲ, ಅದಕ್ಕೇನೆ. ನೋಡೋಣ, ಓಡಿಸಿದ್ರೆ ಖಂಡಿತವಾಗ್ಲೂ ಒಳ್ಳೇದೇನೆ, ಯಾಕಂದ್ರೆ ಎಮರ್ಜೆನ್ಸಿಗೆ ಬೇಕಾಗತ್ತೆ. ಸೊ ಈಗ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿಂದ ಹೋದ್ನ ಆಟೋದಲ್ಲಿ ಹೋಗಿ ನಾನು ಫಸ್ಟು ಇದಕ್ಕೆ ಹೋದೆ, ಏನು ಅಡ್ರೆಸ್ ಚೇಂಜ್ ಮಾಡಿಸೋದಕ್ಕೆ, ಸಿಲಿಂಡರ್ ಹೇಳಿದ್ನಲ್ವಾ, ಹೋಗಿ ಅಲ್ಲೆಲ್ಲ ಮಾಡಿಸ್ದೆ. ಸಣ್ಣದಾಗಿ ಒಂದು ವಿಡಿಯೋ ಕೂಡ ಮಾಡ್ಕೊಂಡೆ ನೋಡಿ, ಇವಾಗ ಹಾಕ್ತೀನಿ. ಸೊ ಈ ಒಂದು ಸೊ ಅಲ್ಲಿ ಹೋಗಿ KYC ಎಲ್ಲ ಫಾರ್ಮ್ ಫಿಲ್ ಮಾಡ್ಬೇಕು ಅಂದ್ರು ಅದು ಫಿಲ್ ಮಾಡಿ ಗ್ಯಾಸ್ದು ಪೈಪನ್ನು ಕೂಡ ತಗೊಂಡು ಹೊಸದು ಚೇಂಜ್ ಮಾಡಿಸ್ಬೇಕು, ಯಾಕಂದ್ರೆ ಡೇಟ್ ಕೂಡ ಅದಾಗೋಗಿದೆ. ಸೊ ನೀವು ಕೂಡ ಸಿಲಿಂಡರ್ದು ಏನು ಪೈಪ್ ಇರುತ್ತಲ್ವಾ, ಸೊ ಅದನ್ನ ಚೆಕ್ ಮಾಡ್ಕೊಳ್ಳಿ. ಡೇಟ್ ಆಗೋಗಿದೆ ಅಂತ ಅಂದ್ರೆ ಯೂಸ್ ಮಾಡಬೇಡಿ, ಡೇಂಜರ್ ತುಂಬಾ ಅದು. ಸೊ ಇವಾಗ ಬುಕ್ ಮಾಡಿದ್ದೆ ಅಲ್ವಾ ಗ್ಯಾಸು, ಅದನ್ನ ಕ್ಯಾನ್ಸಲ್ ಮಾಡಿಸ್ದೆ, ಯಾಕಂದ್ರೆ ಇವಾಗ 2 ಡೇಸ್ ಆಗುತ್ತೆ ಅಂತ ಹೇಳಿದ್ರು. ಅಡ್ರೆಸ್ ಚೇಂಜ್ ಮಾಡಿಸಿದೀನಲ್ಲ, ಹಾಗಾಗಿ ಈಗ ನೀವೇ ತಗೊಂಡ್ ಹೋಗ್ಬೇಕು. ತಗೊಂಡ್ ಹೋಗೋದಿದ್ರೆ ಸಿಲಿಂಡರ್ನ ನಾನ್ ತಗೊಂಡ್ ಬಂದ್ರೆ ಇಲ್ಲಿ ಹೊತ್ಕೊಂಡ್ ಮೇಲ್ ಬರೋರು ಯಾರು, ಕೆಲ್ಸದವ್ರು ಇದ್ದಿದ್ರೆ ಒಟ್ಟಿಗೆ ತಗೊಂಡ್ ಬರ್ಬೋದಾಗಿತ್ತು. ಇವಾಗ ನಾನೊಬ್ಳೆ ಇನ್ನು ಆಟೋದವ್ರಿಗೂ ಹೇಳಕ್ ಕಷ್ಟ ಆಗುತ್ತೆ. ನನಗ್ ಗೊತ್ತಿರೋ ಆಟೋದವ್ರಾದ್ರೆ ತಂದ್ಕೊಡ್ತಾರೆ, ನನ್ಗೆ ಪರಿಚಯ ಇರೋರು ಪಾಪ ಆ ಹುಡ್ಗ ತಂದ್ಕೊಡ್ತಾರೆ. ಬಟ್ ಆದ್ರೆ ನಾನು ಆ ಹುಡ್ಗಂಗೆ ಹೇಳಿಲ್ಲ, ಇಲ್ಲಿ ಜನರಲ್ ಆಟೋನಲ್ಲಿ ಹೋಗಿದ್ದು. ನನಗ್ ಗೊತ್ತಿರೋರು ಆಟೋದವ್ರಾದ್ರೆ ಒಬ್ರು ನನ್ಗೆ ಅಂಗಡಿದು ಲೋಡಿಂಗ್ ಎಲ್ಲ ಇರ್ತಿತ್ತಲ್ಲ, ಅವಾಗ ಪಾಪ ಮುತ್ತು ಅಂತ ಒಂದು ಹುಡ್ಗ ಮತ್ತು ಉಲ್ಲಾಸು ಈ ತರ ಎಲ್ಲ ಒಂದಿಬ್ರು ಆಟೋದವ್ರು ಚೆನ್ನಾಗಿ ಪಾಪ ನನ್ಗೆ ಲೋಡಿಂಗ್ಗೆಲ್ಲ ತಗೊಂಡು ಹೋಗ್ತಾ ಇದ್ರು ಐಟಮ್ ಎಲ್ಲ. ಕೆಲವೊಂದು ಹುಡುಗರು. ಸೊ ಅದ್ರಲ್ಲಿ ಒಂದಿಬ್ರಷ್ಟೇ ಬೇಕಂದಾಗ ಬರ್ತಾರೆ, ಏನಾದ್ರೂನು ನನ್ಗೊಂದ್ 2-3 ಕಡೆ ಹೋಗ್ಬೇಕಿದ್ರೆ ಬರ್ತಾರ ಅಕ್ಕ ಅಂತ ಅನ್ಕೊಂಡು ಪಾಪ ಆಯ್ತು ಬರ್ತೀನಿ ಅಕ್ಕ ಅನ್ಕೊಂಡು ಬರ್ತಾರೆ. ಬಟ್ ಇವತ್ತು ನಾನು ಬೇಡ ನಾನೇ ಹೋಗೋಣ ಅಂತ ಹೇಳಿ ಇಲ್ಲಿ ನಡ್ಕೊಂಡು ಹೋಗಿ ಆಟೋ ತಗೊಂಡ್ ಹೋಗಿದ್ದೆ. ಸೊ ಹಾಗಾಗಿ ಇನ್ನ ಸಿಲಿಂಡರ್ ಎಲ್ಲ ತಗೊಂಡ್ ಬಂದ್ಬಿಟ್ರೆ ತಗೊಂಡ್ ಬರಕ್ ಮೇಲ್ ಹೊತ್ಕೊಂಡ್ ಬರಕ್ ಕಷ್ಟ ಇಲ್ಲಿ ಸೆಕೆಂಡ್ ಫ್ಲೋರ್ ಅಂತ ಅನ್ಬಿಟ್ಟು ನಾನೇನ್ ಮಾಡ್ದೆ, ಕ್ಯಾನ್ಸಲ್ ಮಾಡಿಸ್ದೆ. ಇವಾಗ ಆರ್ಡರ್ ಮಾಡಿದ್ದನ್ನ ಕ್ಯಾನ್ಸಲ್ ಮಾಡಿಸ್ದೆ. 2 ಡೇಸ್ ಆದ್ಮೇಲೆ ಮತ್ತೆ ಬುಕ್ ಮಾಡ್ಬೇಕು. ಸೊ ಇನ್ನ 2 ಡೇಸ್ ಸಿಲಿಂಡರ್ ಇರೋದಿಲ್ಲ. ಸೊ ಹಾಗಾಗಿ ನಾನೇನ್ ಮಾಡ್ದೆ, ಈಗ ತರಕಾರಿನೂ ಏನು ಇಲ್ಲ ಮನೇಲಿ ಇದ್ರೂನು ಅಡ್ಗೆ ಮಾಡ್ಕೊಳಕ್ ಸಿಲಿಂಡರ್ ಇಲ್ಲ ಅಲ್ವಾ. ತರಕಾರಿ ಇದ್ರೂನು ಏನು ಒಂದ್ ಐಟಮ್ ಏನೋ ಇರ್ಬೋದು, ಕ್ಯಾಪ್ಸಿಕಮ್ ಏನೋ ಇರ್ಬೋದು ಅಷ್ಟೇ. ಈರುಳ್ಳಿ ಇದೆ, ಟೊಮೆಟೊ ಇರ್ಲಿಲ್ಲ, ಖಾಲಿಯಾಗಿತ್ತು. ಎಲೆಕೋಸಿದೆ. ಸೊ ಅದೆಲ್ಲ ಹಾಗಾಗಿ ತಿನ್ನಕ್ಕಾಗಲ್ವಲ್ಲ. ನಾನೇನ್ ಮಾಡ್ದೆ, ರಿಲಯನ್ಸ್ಗೆ ಹೋಗ್ಬಿಡೋಣ, ಕೆಲವೊಂದು ಐಟಮ್ಗಳು ತಗೊಂಡ್ಬಿಡೋಣ, 1-2 ದಿವ್ಸಕ್ಕೆ ಆಗೋ ತರ ಅವಲಕ್ಕಿ. ಇವಾಗ ನೋ ಕುಕಿಂಗ್ ಚಾಲೆಂಜ್ ಮಾಡೋಣ. ನೋ ಕುಕಿಂಗ್ ಚಾಲೆಂಜ್ ಮಾಡ್ಬಿಟ್ಟು 2 ಡೇಸ್ ನಾನು ಯಾವ ರೀತಿ ಇರ್ತೀನಿ, ಬಾಳೆಹಣ್ಣು ತಗೊಂಡಿದೀನಿ, ಸೌತೆಕಾಯಿ, ಕ್ಯಾರೆಟು, ಮತ್ತೆ ಈರುಳ್ಳಿ ಇದೆ, ಮನೇಲೆ ಇತ್ತು ಈರುಳ್ಳಿ, ಶಾಲೆಟ್ಸ್ ಅಂತ ಹೇಳ್ತೀವಲ್ವಾ, ಸಾಂಬಾರ್ ಈರುಳ್ಳಿ ಅದು ಇರುತ್ತೆ, ಸಲಾಡ್ಗೆ ಆಗುತ್ತೆ. ಕಡ್ಲೆಕಾಳು ನೆನ್ಸ್ತೀನಿ, ಮನೇಲಿ ಕಡ್ಲೆಕಾಳು ಇದೆ. ಮತ್ತೆ ಇನ್ನ ಅವಲಕ್ಕಿ ತಗೊಂಡೆ, ಮೊಸರು ತಗೊಂಡಿದೀನಿ, ಸೊ ಹಸಿ ಮೆಣಸಿನ್ಕಾಯಿ. ಸೊ ಇದೆಲ್ಲ ಯೂಸ್ ಮಾಡ್ಕೊಂಡು ನಾನು ನೋ ಕುಕಿಂಗ್ ಅಂದ್ರೆ ಸ್ಟವ್ ಯೂಸ್ ಮಾಡ್ದಿರ 2 ಡೇಸ್ ಚಾಲೆಂಜ್ ಮಾಡೋಣ, ಆ ರೀತಿ ಮಾಡಿದ್ರೆ ವಿಡಿಯೋ ಮಾಡ್ತೀನಿ ಖಂಡಿತ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿದೆ ಐಟಮ್ ತಗೊಂಡಿರೋದೆಲ್ಲ 1000 ರುಪೀಸ್ ಸಮಥಿಂಗ್ ಎಷ್ಟು ಆಯ್ತು ಆಯ್ತಾ. 1000 ಆದ್ರೆ ಒಂದು ಹಾಟ್ ಬಾಕ್ಸ್ ಏನೋ 200, 250ಗೂ ಏನೋ ಒಂದು ಹಾಟ್ ಬಾಕ್ಸ್ ಬರುತ್ತೆ, ವರ್ತ್ 700 ರುಪೀಸ್ ಹಾಟ್ ಬಾಕ್ಸ್ ಬರುತ್ತೆ ಅಂದ್ರು. ಸರಿ ಅಂತ ಹೇಳಿ ಹಾಟ್ ಬಾಕ್ಸ್ ತಗೊಂಡಿದ್ದೀನಿ. ತೋರಿಸ್ತೀನಿ ಬನ್ನಿ ಇವಾಗ ಏನೆಲ್ಲ ತಗೊಂಡಿದ್ದೀನಿ ಅಂತ. ಸೊ ಹಾಗಾಗಿ ಇದೆಲ್ಲ ಹೊತ್ಕೊಂಡು ನಾನು ಲ್ಯಾಮಿನೇಷನ್ ಮಾಡಿಸೋದು ಕಷ್ಟ, ಹಾಗಾಗಿ ಇವತ್ತು ಲ್ಯಾಮಿನೇಷನ್ ಕ್ಯಾನ್ಸಲ್. ಸೊ ನಾಳೆ ಮಾಡಿಸ್ತೀನಿ, ನಾಳೆ ಇಲ್ಲಾಂದ್ರೆ ಆದಷ್ಟು ಬೇಗ ಮಾಡಿಸ್ಕೊಳ್ಬೇಕು. ಅದ್ ಮಾಡ್ಬೇಕಂತಾನೆ ನಾನು ಹೋಗಿದ್ದು, ಬಟ್ ಮಾಡಕ್ಕಾಗ್ಲಿಲ್ಲ ಲ್ಯಾಮಿನೇಷನ್, because ನೋಡ್ಬೇಕಲ್ಲ, ಇದು ಕೂಡ ಗ್ಯಾಸ್ ಎಂದು ವೆರಿ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಬನ್ನಿ ಏನೇನ್ ತಗೊಂಡಿದೀನಿ ಅಂತ ಚೆಕ್ ಮಾಡೋಣ. ಸ್ನೇಹಿತರೆ ಬನ್ನಿ ಚೆಕ್ ಮಾಡೋಣ. ಸೊ ನಾನು ಇದೊಂದು ಬ್ಯಾಗ್ ತಗೊಂಡ್ ಹೋಗ್ಬಿಟ್ಟಿದ್ದೆ, ಇದನ್ನ ಅಲ್ಲಿ ತಗೊಂಡೆ. ರಿಲಯನ್ಸ್ ಅಲ್ಲಿ ಬಿಲ್ ಮಾಡುವಾಗ ಇದೊಂದು ಬ್ಯಾಗ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅದಕ್ಕೆ ಏನೇನ್ ತಗೊಂಡಿದೀನಿ ಅಂತ ತೋರಿಸ್ತೀನಿ. ಸೊ ಆಕ್ಚುಲಿ ಇವಾಗ 2 ಡೇಸ್ಗೆ ನನಗೆ ಗ್ಯಾಸ್ ಸಿಲಿಂಡರ್ ಇಲ್ವಲ್ಲ, ಹಾಗಾಗಿ ನಾನು ಇದು ಬಂದು ತಗೊಂಡಿದ್ದೀನಿ. ಅಪರೂಪಕ್ಕೆ ಒಂದ್ಸತಿ ತಿನ್ಲೇಬೇಕು, ಏನು ಮಾಡಕ್ಕಾಗಲ್ಲ. ಸೊ ಈ ರೀತಿ ತಗೊಂಡ್ರೆ ತೊಂದ್ರೆ ಇಲ್ಲ, ತೀರಾ ಬಿಸ್ಕೆಟ್ ಚಾಕ್ಲೇಟ್ ಎಲ್ಲ ಅಷ್ಟು ಒಳ್ಳೇದಲ್ಲ, ಯಾವಾಗ್ಲಾದ್ರೂ ಒಂದ್ಸತಿ ತಗೊಳ್ಬೋದು. ಸೊ ಬಂದ್ ತಗೊಂಡಿದ್ದೀನಿ ನಾನು. ಸೊ ಇದು ಬಂದು, ಮತ್ತೆ ಇದು ಬಂದು ಬನಾನಾ. ಸೊ ಫಸ್ಟ್ ನಾನು ನಿಮ್ಗೆ ಎಲ್ಲ ತೆಗ್ದಿಟ್ಬಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಇದು ಕುಕುಂಬರ್ ಅಂತ ಅನ್ಸುತ್ತೆ. ಸೊ ನೋಡೋಣ, ತೋರಿಸ್ತೀನಿ ನಿಮ್ಗೆ ಏನೇನು ತಗೊಂಡಿದ್ದೀನಿ ಅಂತ. ಸೊ ಇದು ಬಂದು ಗ್ಯಾಸ್ ಪೈಪ್ ಚೇಂಜ್ ಮಾಡ್ಬೇಕಾಗುತ್ತಲ್ವಾ. ಸೊ ನಾನು ಬ್ರೆಡ್ ತಗೊಂಡಿದ್ದೀನಿ ಆಯ್ತಾ, ಬ್ರೆಡ್ಗೆ ಅಂತ ಹೇಳಿ ಇದನ್ನ ಇದರಲ್ಲಿತ್ತು. ಇವಾಗ ಕೊನೆಯದಾಗಿ ಇದನ್ನ ತೆಗೆದಷ್ಟೇ, ಖಾಲಿ ಅಷ್ಟೇ, ಬಿಲ್ ಅಷ್ಟೇ ಆಯ್ತಾ. ಸೊ 1287 ಆಗಿದೆ. 1287ಗೆ ಏನೆಲ್ಲ ಬಂದಿದೆ ಅಂತ ನೋಡೋಣ. ಸೊ ಈ ಬ್ಯಾಗಲ್ಲಿ ಒಂದ್ ಸ್ವಲ್ಪ ಐಟಮ್ಗಳಿದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಇದು ಎಲ್ಲ ತಗೊಂಡಿದ್ದೆ. ಬ್ರೌನ್ ಬ್ರೆಡ್ ತಗೊಂಡೆ, ಯಾಕಂದ್ರೆ ಹೇಳಿದ್ನಲ್ವಾ ಈಗ 2 ಡೇಸ್ ಸ್ಟವ್ ಯೂಸ್ ಮಾಡಕ್ಕಲ್ಲ, ಗ್ಯಾಸ್ ಇಲ್ಲ, ಹಾಗಾಗಿ ಬ್ರೌನ್ ಬ್ರೆಡ್ ತಗೊಂಡಿದ್ದೀನಿ. ಹೇಳ್ತೀನಿ ಏನೇನಂತ.
ಇದು ಅಲ್ಲೊಬ್ರು ಲೇಡಿ ಅವ್ರದ್ದು ಸ್ಟಾಲ್ ಇಟ್ಕೊಂಡಿದ್ರು ರಿಲಯನ್ಸ್ ಅಲ್ಲಿ. ಆ ತರ ಬೇರೆಯವರು ಸ್ಟಾಲ್ ಇಟ್ಕೊಂಡಿದ್ರು ರಿಲಯನ್ಸ್, ನಾನು ಇವತ್ತೇ ನೋಡಿದ್ದು. ಒಬ್ರು ಸ್ಟಾಲ್ ಇಟ್ಕೊಂಡಿದ್ರು ಆಯ್ತಾ, ಅವರು ಪ್ಲೀಸ್ ತಗೊಳ್ಳಿ ಮೇಡಮ್ ಅಂತ. ಅದಕ್ಕೆ ನಾನು ಅವ್ರಿಗೋಸ್ಕರ ಇದೊಂದು ಮತ್ತೆ ಇದೊಂದು, ಇಲ್ಲಾಂದ್ರೆ ತಗೊಳ್ತಾ ಇಲ್ಲ, ಅವ್ರಿಗೋಸ್ಕರ ಇದೆರಡು ತಗೊಂಡೆ. ಪಾಪ ಕಷ್ಟಪಟ್ಟು ಇದ್ ಮಾಡ್ತಾರಲ್ಲ, ನಂಗೂ ಯೂಸ್ ಆಗುತ್ತೆ ಇವಾಗ ಹೇಗೂ ಸಿಲಿಂಡರ್ ಇಲ್ವಲ್ಲ, ಹಸ್ವಾದಾಗಿ ತಿನ್ನಕ್ಕೆ. ಸೊ ಮೊಸರು. ಸೊ ಬನ್ನಿ ಏನೇನ್ ತಗೊಂಡಿದ್ದೀನಿ ಚೆಕ್ ಮಾಡೋಣ. ಸೊ ಫಸ್ಟಿಗೆ ಇದು ಪೈಪ್ ಫಿಕ್ಸ್ ಮಾಡಿಸ್ಬೇಕು. ಇವಾಗ ಬುಕ್ ಮಾಡ್ತೀನಲ್ಲ, ಮತ್ತೆ ಬರ್ತಾರಲ್ಲ ಅವಾಗ ಫಿಕ್ಸ್ ಮಾಡ್ತಾರೆ. ಸೊ ಮೊಸರು ತಗೊಂಡಿದ್ದೀನಿ, ನಂದಿನಿ ಮೊಸರು. ಅದಾದ್ಮೇಲೆ ಇದು ಪೀನಟ್ ಬಟರ್. ಆಕ್ಚುಲಿ ಬ್ರೆಡ್ ಮತ್ತೆ ಬನ್ನೆಲ್ಲ ತಗೊಂಡಲ್ಲ, ಜಾಮ್ಗಿಂತ ಇದು ಒಳ್ಳೇದ್ ಅಂದ್ಬಿಟ್ಟು ತಗೊಂಡೆ. ಬಟ್ ಮನೇಲೇ ಮಾಡಿದ್ರೆ ತುಂಬಾ ಒಳ್ಳೇದು. ಇವಾಗ ಅರ್ಜೆಂಟಿಗೆ ಇರ್ಲಿ ಅಂತ ತಗೊಂಡೆ ನಾನು. ಹೋಗ್ತಾ ಹೋಗ್ತಾ ನಾನು ಇನ್ನ ಪ್ಯಾಕೆಟ್ ಫುಡ್ಸ್ ತಗೊಳಲ್ಲ, ಬಟ್ ಯಾವಾಗ್ಲಾದ್ರೂ ಒಂದ್ಸತಿ. ಸೊ ಇದು ಹೇಳಿದ್ನಲ್ಲ, ಇಲ್ಲ ಅಲ್ಲಿ ಒಬ್ರು ಲೇಡಿ ಮಾಡ್ತಾ ಇದ್ರು ನೋಡಿ, ಪೀನಟ್ ಕ್ಯಾಂಡಿ ಬಾಲ್ಸ್, ಮತ್ತೆ ಎಳ್ಳಿಂದು ಮತ್ತೆ ಕಡಲೆಕಾಯಿ ಬೀಜ, ಮತ್ತೆ ಬ್ರೌನ್ ಬ್ರೆಡ್ ತಗೊಂಡಿದ್ದೀನಿ. ಮತ್ತೆ ಡ್ರೈ ಫ್ರೂಟ್ಸ್ ನೋಡಿ, ಇದೆ ಇಷ್ಟಕ್ಕೂ ಎಲ್ಲದಕ್ಕೂ ಸೇರಿ 1287 ಅಂದ್ರೆ ಪರವಾಗಿಲ್ಲ. ಇಲ್ಲ ನಾನೇನಾದ್ರು ಊಟ ಆರ್ಡರ್ ಮಾಡಿದ್ರೆ ಒಂದೊಂದ್ಸತಿನೇ ಇಷ್ಟೊಂದು ಆಗ್ಬಿಡುತ್ತೆ. ಆಚೆಯಿಂದ ಆರ್ಡರ್ ಮಾಡೋ ಬದಲು ಇದು ತಗೊಂಡ್ರೆ ಬೆಸ್ಟ್. ಡ್ರೈ ಫ್ರೂಟ್ಸು ಬಂದಂಗಾಯ್ತು ನನ್ಗೆ. ಸೊ 400 ಗ್ರಾಮ್ಸ್ ಇದೆ, ಅರೌಂಡ್ 500 ಗ್ರಾಮ್ಸ್ ಇದೆ ಆಯ್ತಾ. Dry fruits, mixed dry fruits. ಇದು ಬಂದು ಆಕ್ಚುಲಿ 239 ರುಪೀಸ್ ಅಂತ ಏನೋ ಇತ್ತು ಸ್ಮಾರ್ಟ್ ಪ್ರೈಸ್ ಅಂತ ಹೇಳಿ, ಬೆಸ್ಟ್ ಅನ್ಸ್ತು ನನ್ಗೆ. ಸೊ ಅದ್ ಬಿಟ್ರೆ ಇದು ಆಕ್ಚುಲಿ ಬಂದು ಇದು ಏನಿದು ಟೊಮೆಟೊ ಇದು ಆಕ್ಚುಲಿ. ಇದೆಲ್ಲ ಇದಿಷ್ಟು ನಾನು ನಿಮ್ಗೆ ಈಗ ಇದನ್ನ ಇನ್ನು ಓಪನ್ ಮಾಡಿ ಇಟ್ಬಿಟ್ಟು ಮತ್ತೆ ತೋರಿಸ್ತೀನಿ ಆಯ್ತಾ. ಇದು ಬಂದು ಬನ್ನು ಹೇಳ್ದೆ ಅಲ್ವಾ. ಇದಿಷ್ಟ ಆಯ್ತು. ಸ್ನೇಹಿತರೆ, ಇಲ್ಲಿ ನಾನು ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಸೊ ಇದಿಷ್ಟು ಒಂದೇ ಒಂದು ತೆಂಗಿನಕಾಯಿಗೆ 48 ರೂಪಾಯಿ ಏನೋ. ಬಟ್ ನಾನೇನಾದ್ರು ಬ್ಲಿಂಕಿಟ್ ಅಲ್ಲಿ ಅಥವಾ ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡಿದ್ರೆ ಒಂದ್ ತೆಂಗಿನಕಾಯಿಗೆ ಇವಾಗ ಏನಿಲ್ಲ ಅಂದ್ರೂ 60 ರೂಪಾಯಿ 20 ರೂಪಾಯಿ ಈ ತರ ಇದೆ. ತುಂಬಾನೇ ರೇಟ್ ಆಗ್ಬಿಟ್ಟಿದೆ. ಓಕೆ, ಮೈಕ್ ವರ್ಕ್ ಆಗ್ತಿದೆ ಅಲ್ವಾ ನೋಡ್ಕೊಂಡೆ. ಸೌತೆಕಾಯಿ, ಬಾಳೆಹಣ್ಣು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ತೆಂಗಿನಕಾಯಿ ಹೇಳಿದೆ ಅಲ್ವಾ, ಮತ್ತೆ ಕ್ಯಾರೆಟ್. ಕ್ಯಾರೆಟು ತುಂಬಾ ಫ್ರೆಶ್ ಆಗಿ ಏನೂ ಇಲ್ಲ, ಇರೋದ್ರಲ್ಲಿ ಓಕೆ ಅನ್ಬೋದು. ಸೊ ಇದ್ರ ಜೊತೆಗೆ ಅವಲಕ್ಕಿ ತಗೊಂಡಿದ್ದೀನಿ. ಸೊ ಅವಲಕ್ಕಿ ಒಂದ್ ಸ್ವಲ್ಪ, ಮತ್ತೆ ಇದು ಜೀರಿಗೆ. ಆಕ್ಚುಲಿ ಬೇಕಾಗುತ್ತೆ ಅಂತ ಖಾಲಿಯಾಗಿತ್ತು ಜೀರಿಗೆ. ಸೊ ಇದಿಷ್ಟು ತಗೊಂಡಿದ್ದಕ್ಕೆ ನೋಡಿ, ಡ್ರೈ ಫ್ರೂಟ್ಸ್ ಅಂತ ಹಿಡಿದು ಇದು ಬಿಟ್ಬಿಡಿ. ಇದು ಆ್ಯಕ್ಚುಲಿ ನನಗೆ 180ನೋ ಏನೋ ಆಯಿತು. ಇದು ಪ್ಲಸ್ ರಿನ್ಯೂ ಮಾಡ್ಸೋಕ್ಕೆ 180, 300 ಸಮಥಿಂಗ್ ಆಯಿತು ಎಲ್ಲ ಸೇರಿ ಅಡ್ರೆಸ್ ಚೇಂಜ್ಗೆ. ಸೊ ಇದಿಷ್ಟು ನೋಡಿ, ಇಷ್ಟು ಐಟಮ್ಸ್ಗೆ ನನಗೆ ಇದಿಷ್ಟು ತೊಗೊಂಡಿದ್ದಕ್ಕೆ. ಸೊ ಒಂದು ಆಫರ್ ಇತ್ತು. ಸೊ ಹಾಟ್ ಬಾಕ್ಸು 700 ರೂಪಾಯಿದು ನನಗೆ 250ಗೆ ಸಿಕ್ಕಿದೆ. 250ನೋ 280ಗೆ ಒಂದು ಸಿಕ್ಕಿದೆ ಅಷ್ಟೇ. ಸೊ ಚೆನ್ನಾಗಿದೆ ಇದು ಕೂಡ. ಅಲ್ಲಿ ಬೇರೆ ಬೇರೆ ಕಲರ್ ಇತ್ತು, ನಾನು ಈ ಕಲರ್ ತಗೊಂಡೆ. ವೈಟು ಮತ್ತೆ ಸ್ವಲ್ಪ ಪಿಸ್ತಾ ಗ್ರೀನ್ ಟೈಪ್ ಎಲ್ಲ ಇತ್ತು. ಸೊ ಇದು ಚೆನ್ನಾಗಿರುತ್ತೆ, ಈರುಳ್ಳಿ ಸಿಪ್ಪೆ ಕಲರ್ ಅಂತ ಇದನ್ನು ತಗೊಂಡೆ. ಸೊ ನೋಡಿ, ಮೇಲೆ ಏನು ರೇಟ್ ಹಾಕಿಲ್ಲ ಅಂತ ನೋಡಿ, 799, ಆ್ಯಕ್ಚುಲಿ 800 ರುಪೀಸ್ ಆಯಿತಾ. ನನಗೆ ಇದು 280 ರುಪೀಸಿಗೆ ಸಿಕ್ಕಿದೆ, ಯಾಕಂದರೆ ಆಫರಲ್ಲಿ 1000 ಮೇಲೆ ಶಾಪಿಂಗ್ ಮಾಡಿದ್ದಕ್ಕೆ ಅಂತ. ಪರವಾಗಿಲ್ಲ, ಒಳ್ಳೆ ಆಫರ್ ಅಂತ ಹೇಳ್ಬೋದು. ಕ್ವಾಲಿಟಿನೂ ಚೆನ್ನಾಗಿದೆ. ನೋಡಿ, ಚೆನ್ನಾಗಿದೆ, ಪರವಾಗಿಲ್ಲ. ಸೊ ಅರ್ಜೆಂಟ್ಗೆ ಇವಾಗ ಒಂದೇ ಕಡೆ ಎಲ್ಲ ಸಿಗ್ಬೇಕಂತ ಹೇಳಿ ಅಷ್ಟೇ ನಾನು ಇದು ಸದ್ಯಕ್ಕೆ ತಗೊಂಡಿದ್ದಿಲ್ಲ. ಅಂದ್ರೆ ಫ್ರೆಶ್ ಆಗಿ ತಗೊಂಡ್ರೇನೆ ಒಳ್ಳೇದು. ಬಟ್ ಈಗ ಒಂದೇ ಕಡೆ ಎಲ್ಲ ಸಿಕ್ತಲ್ಲ ಅಂತ ಹೇಳಿ ತಗೊಂಡೆ ಸ್ನೇಹಿತರೆ.
ಸೊ ಇದಿಷ್ಟು ನಿನ್ನೆ ನಾನು ತಗೊಂಡಂತಹ ಸಣ್ಣ ಪುಟ್ಟ ಐಟಮ್ಗಳು ಸ್ನೇಹಿತರೆ. ಸೊ ನಾವು ಖುಷಿಯಾಗಿರ್ಬೇಕು ಅಂತ ಅಂದ್ರೆ ತೀರಾ ದೊಡ್ಡ ದೊಡ್ಡ ವಸ್ತುಗಳು ಬೇಕು ಅಂತ ಏನೂ ಇಲ್ಲ. ನಮ್ಗೆ ಖುಷಿ ಕೊಡುವಂತಹ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಸಣ್ಣ ಪುಟ್ಟ ಒಂದ್ ರೀತಿ ನಮ್ಗೆ ನಾವು ಇಷ್ಟ ಇರೋದನ್ನ ತಿನ್ನುವಂತದ್ದಾಗಿರ್ಬೋದು, ಇದೆಲ್ಲವೂ ಕೂಡ ನಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ರೀತಿ ನಾನು ಕೂಡ ನಿನ್ನೆ ಸಿಂಪಲ್ ಆಗಿ ಒಂದು ಬ್ರೌನ್ ಬ್ರೆಡ್ ಮತ್ತೆ ಈ ಒಂದು ಪೀನಟ್ ಬಟರ್ ಹಾಕೊಂಡು ತಿಂದೆ. ಇವತ್ತು ಕೂಡ ಆಕ್ಚುಲಿ ವಿಡಿಯೋ ಮಾಡಿದೀನಿ. ಸೊ ತುಂಬಾನೇ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನ ಹಾಕ್ತಾ ಹೋಗ್ತೀನಿ, ಯಾವ ರೀತಿ ಸಲಾಡು ಮತ್ತೆ ಪೀನಟ್ ಬಟರು ಈ ಒಂದು ಬ್ರೆಡ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ತಿಂದೆ ಅಂತ ಹೇಳಿ. ಪ್ರಿಪೇರ್ ಅಂದ್ರೆ ನಾನೇನ್ ಪ್ರಿಪೇರ್ ಮಾಡುವಂಥದ್ದಲ್ಲ, ಬಟ್ ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋನಲ್ಲಿ ಚೆಕ್ ಮಾಡಿ. ನಿನ್ನೆ ರಾತ್ರಿ ಸುಮ್ಮನೆ ಹಸಿವಾಗ್ತಿತ್ತು ಅಂತ ಹೇಳಿ
ಇದು ಒಂದೆರಡು ಪೀಸ್ ಅಷ್ಟು ತಿಂದಿದ್ದೆ. ಬಟ್ ಇವತ್ತಿನ ವಿಡಿಯೋನಲ್ಲಿ ನಾನು ಯಾವೆಲ್ಲ ಒಂದು ಸಲಾಡ್ಗೆ ಯಾವೆಲ್ಲ ತರಕಾರಿನ ತಿಂದಿದ್ದೆ, ಜೊತೆಗೆ ಇನ್ನೂ ಒಂದು ಐಟಮ್ ಕೂಡ ಆ್ಯಡ್ ಮಾಡಿದ್ದೆ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ನಮ್ಮನ್ನ ನಾವು ನರ್ಚರ್ ಮಾಡ್ಕೊಳ್ಳುವಂಥದ್ದು, ಇದು ಒಂದ್ ರೀತಿ ಡಯಟ್ ಅಂತಾನೆ ಅಲ್ಲ, ನಮ್ಮ ಒಂದು ಮೈಂಡ್ ಬಾಡಿ ಸೋಲ್ಗೆ ಏನ್ ಅವಶ್ಯಕತೆ ಇದೆ, ಸ್ಲೋ ಆಗಿ ನಾವು ನಮ್ಗಿಷ್ಟ ಇರುವಂತಹ ಕೆಲಸಗಳನ್ನ ಮಾಡ್ತಾ, ನಮ್ಗೆ ಇಷ್ಟ ಇರುವಂತಹ ತಿಂಡಿನ ತಿಂತ ನಮ್ಮ ಒಂದು ಹೀಲಿಂಗ್ ಜರ್ನಿನಲ್ಲಿ ತುಂಬಾ ಒಂದ್ ರೀತಿ ಒಳ್ಳೆ ರೀತಿ ಫೀಲ್ ಮಾಡೋದು ತುಂಬಾ ಮುಖ್ಯ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಸ್ವಲ್ಪ ಸಲಾಡ್ ಕೂಡ ಹಾಕೊಂಡೆ ನಿನ್ನೆ ರಾತ್ರಿ ಕೂಡ. ಸೊ ನಿನ್ನೆ ರಾತ್ರಿ ಬಾಯ್ಲ್ಡ್ ರೈಸ್ ಕೂಡ ತಿಂದೆ. ಬಂದ ತಕ್ಷಣ ಸ್ವಲ್ಪ ಹಸಿವಾಗ್ತಿತ್ತಲ್ಲ ಅಂತ ಹೇಳಿ ಈ ರೀತಿ ಸ್ವಲ್ಪ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್, ಟೊಮ್ಯಾಟೊ ಇವೆಲ್ಲವನ್ನು ಕೂಡ ತಿಂದೆ. ಹಾಗೆ ಒಂದೆರಡು ಪೀಸ್ ಬ್ರೆಡ್ ತಿಂದು ನಾನು ಅದಾಗಿ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಮಲ್ಗೋಕ್ಕೂ ಮುಂಚೆ ಒಂದು 2 ಅವರ್ಸ್ ಮುಂಚೆ ನಾನು ಬಾಯ್ಲ್ಡ್ ರೈಸ್ ತಿಂದು ನಿನ್ನೆ ದಿನ ಕಂಪ್ಲೀಟ್ ಮಾಡ್ಕೊಂಡೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ರೀತಿ ನೀವು ಸೆಲ್ಫ್ ಕೇರ್, ಸೆಲ್ಫ್ ಲವ್ ಅನ್ನೋದು ತುಂಬಾನೇ ಪ್ರಾಮುಖ್ಯತೆ ಕೊಡುವಂತಹ ವಿಷಯ ಆಗಿರುತ್ತೆ. ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ನಿಮ್ಮ ಬಗ್ಗೆ ನೀವು ತುಂಬಾ ಕೇರ್ ತಗೊಳ್ಳುವಂತದ್ದು ತುಂಬಾ ಮುಖ್ಯ. ಮೈಂಡ್, ಬಾಡಿ, ಸೋಲ್ ಮೂರು ಕೂಡ heal ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ನಿಮ್ಮ ಒಂದು ಲೈಫಲ್ಲಿ, ನಿಮ್ಮ ಒಂದು ಜರ್ನಿನಲ್ಲಿ ಬೇರೆಯವ್ರಿಗೆ ನೀವು ಎಷ್ಟು ಟೈಮ್ ಕೊಡ್ತೀರೋ ನಿಮ್ಗೂ ನೀವು ಟೈಮ್ ಕೊಟ್ಕೊಳ್ಳೋದು ಅಷ್ಟೇ ಮುಖ್ಯ ಸ್ನೇಹಿತರೆ. ಸೊ ಆಕ್ಚುಲಿ ಈ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ ಅಂತ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಸಾಕಷ್ಟು ತಿಳಿಸ್ಬೇಕಿತ್ತು ನಿಮ್ಗೆ. ಇವತ್ತು ಮಧ್ಯಾಹ್ನ ಕೂಡ ನಾನು ಏನ್ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅದೆಲ್ಲವನ್ನು ಕೂಡ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.